मंगलसूत्र वो एक सोने का कीमत का मुद्दा नहीं है, उसके जीवन के सपनों से जुड़ा हुआ है। तुम उसे छीनने की बात कर रहे हो अपने मैनिफेस्टो में। और पहले जब उनकी सरकार थी उन्होंने कहा था कि देश की संपत्ति पर पहला अधिकार मुसलमानों का। इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे।
ಪ್ರಧಾನಿ Modi ಅವರಿಗೆ ಪರಿಸ್ಥಿತಿ ಕೈಮೀರಿ ಹೋಗ್ತಾ ಇದೆ ಅಂತ ಅನ್ಸೋಕ್ ಶುರುವಾಗಿದೆಯಾ? ನಿನ್ನೆ ರಾಜಸ್ಥಾನದಲ್ಲಿ ಅವ್ರು ಮಾಡಿರುವಂತಹ ಒಂದು ಭಾಷಣವನ್ನ ನೋಡಿದ್ರೆ ಅದೇ ಸಂಶಯ ಮೂಡುತ್ತೆ. ತೀರಾ ಇಲ್ಲಿ ಬೀದಿ ಬದಿಯಲ್ಲಿ ಪ್ರಮೋದ್ ಮುತಾಲಿಕ್ ಮಾತಾಡೋ ಹಾಗೇನೆ ಮಾತಾಡಿದ್ದಾರೆ ಪ್ರಧಾನಿ Modi. ಇನ್ನೂ ಸ್ಪಷ್ಟವಾಗಿ ಹೇಳಬೇಕು ಅಂತಂದ್ರೆ ಎಲ್ಲಾ ಮುಖವಾಡವನ್ನ ಬಿಚ್ಚಿಟ್ಟು ಪಕ್ಕಾ ಸಂಘ ಪರಿವಾರಿಯ ಹಾಗೆ ಮಾತಾಡಿದ್ದಾರೆ ಪ್ರಧಾನಿ Modi. ಹೈದರಾಬಾದ್ನಲ್ಲಿ ಬಿಜೆಪಿ ಅಭ್ಯರ್ಥಿ ಮಾಧವಿ ಲತಾ ಮೆರವಣಿಗೆಯಲ್ಲಿ ಹೋಗುವಾಗ ಮಸೀದಿಯತ್ತ ಬಾಣ ಬಿಡುವಂತೆ ನಟಿಸಿದ ಬೆನ್ನಲ್ಲೇ ರಾಜಸ್ಥಾನದಲ್ಲಿ ಪ್ರಧಾನಿ Modi ಅವರ ಸೆಕ್ಯುಲರ್ ನಟನೆಯ ಬಂಡವಾಳ ಬಯಲಾಗಿದೆ. ಇದೇನ್ ತೀರಾ ಆಶ್ಚರ್ಯಕರ ಅಥವಾ ಆಘಾತಕಾರಿ ಬೆಳವಣಿಗೆ ಏನಲ್ಲ. ಈವರೆಗೆ ಪ್ರಧಾನಿ ಹಾಗೂ ಪಕ್ಷದ ಪ್ರೋತ್ಸಾಹ ಇದ್ದೇ ರಮೇಶ್ ಬಿದ್ರಿ, ಗಿರಿರಾಜ್ ಸಿಂಗ್, ಪ್ರಜ್ಞಾ ಸಿಂಗ್ ಠಾಕೂರ್, ರಾಜಾ ಸಿಂಗ್, ಮಾಧವಿ ಲತಾ, ಅನಂತ್ ಕುಮಾರ್ ಹೆಗಡೆ, ಯತ್ನಾಳ್, ಈಶ್ವರಪ್ಪ, ಸಿಟಿ ರವಿ, ಸುನಿಲ್ ಕುಮಾರ್, ಶೋಭಾ ಕರಂದ್ಲಾಜೆ, ತೇಜಸ್ವಿ ಸೂರ್ಯ, ಪ್ರತಾಪ್ ಸಿಂಹರಂಥ ಅದು ಎಷ್ಟೋ ಬಿಜೆಪಿ ಜನಪ್ರತಿನಿಧಿಗಳು ಆಡಿರುವಂತಹ ದಾಟಿಯ ಮಾತುಗಳನ್ನೇ ಈಗ ನೇರವಾಗಿ ಪ್ರಧಾನಿಯವರೇ ಆಡಿದ್ದಾರೆ. ಅಲ್ಲಿಗೆ ಆ ಎಲ್ಲಾ ಬಿಜೆಪಿ ನಾಯಕರು ಈವರೆಗೆ ಮಾತಾಡಿದ್ದು ಪಕ್ಷದ ಅಧಿಕೃತ ನಿಲುವನ್ನೇ ಹೊರತು ಬೇರೇನೂ ಅಲ್ಲನ್ನಂಥ ಮೊಹರು ಈಗ ಬಿದ್ದಿದೆ ಅಷ್ಟೆ. ಹೀಗೆಲ್ಲ ದ್ವೇಷ ಭಾಷಣ ಮಾಡುವವರು ಬಿಜೆಪಿಯವರು ಅಧಿಕೃತ ವೇದಿಕೆಗಳಲ್ಲಿ ಹೇಳೋ ಹಾಗೆ ಆ ಪಕ್ಷದ ಅಂಚಿನಲ್ಲಿರುವ ಫ್ರಿಂಜ್ ಎಲಿಮೆಂಟ್ಗಳು ಅಲ್ಲ. ಹೀಗೆ ಮಾತಾಡುವವರೇ ನಿಜವಾದ ಬಿಜೆಪಿಗರು ಅನ್ನೋದು ರವಿವಾರ ಸಾಬೀತಾಗಿದೆ. ರಮೇಶ್ ಬಿದ್ರಿ ಸಂಸತ್ತಿನಲ್ಲೇ ಮುಸ್ಲಿಂ ಸಂಸದರನ್ನೇ ಭಯೋತ್ಪಾದಕ ಅಂತ ಕರೆದಾಗ ತನ್ನ ಸಂಸದನ ವಿರುದ್ಧ ಕ್ರಮ ಕೈಗೊಳ್ಳದೆ ಆತನಿಗೆ ಪಕ್ಷದಲ್ಲಿ ಬಡ್ತಿ ನೀಡಿದಂಥ ಪಕ್ಷ ಬಿಜೆಪಿ. ಆಗಲೇ ಬಯಲಾಗಿದ್ದಂಥ ಪ್ರಧಾನಿ Modi ಯ ಮುಖವಾಡ ಈಗ ಮತ್ತೊಮ್ಮೆ ಕಳಚು ಬಿದ್ದಿದೆ. ಈಗ Modi ಆಡಿರೋದು ಅದೆಷ್ಟು ಕೀಳುಮಟ್ಟದ ಮಾತುಗಳನ್ನೋದಕ್ಕಿಂತ ಅವರೇ ಈ ಹಿಂದೆ ಜಾಗತಿಕ ವೇದಿಕೆಗಳಲ್ಲಿ ಸಂದರ್ಶನಗಳಲ್ಲಿ ಹೇಳಿರುವಂತಹ ಮಾತುಗಳಿಗೆ ಅದೆಷ್ಟು ತದ್ವಿರುದ್ಧವಾಗಿವೆ. ಅಲ್ಪಸಂಖ್ಯಾತರ ವಿರುದ್ಧ ಇಲ್ಲಿ ತಾರತಮ್ಯ ಆಗೋದೇ ಇಲ್ಲ ಅಂತ ಎಲ್ಲೆಲ್ಲಿ ಏನೇನು ಹೇಳಿದ್ರು ಮೋದಿಜಿ ಅವರು, ಈಗ ಅವರೇ ತುಂಬಿದ ಜನಸ್ತೋಮದ ಎದುರು ಏನ್ ಹೇಳಿದ್ರು ಮತ್ತು ಈ ಹೇಳಿಕೆಯಲ್ಲಿ ಕಾಣಿಸ್ತಾ ಇರುವಂತಹ Modi ಹತಾಶೆ ಎಂಥದ್ದು. ಕಳೆದ ವರ್ಷ ಜೂನ್ನಲ್ಲಿ ಶ್ವೇತಭವನದಲ್ಲಿ ಪತ್ರಕರ್ತರ ಪ್ರಶ್ನೆಯನ್ನ ನೇರವಾಗಿ ಎದುರಿಸಲೇಬೇಕಾಗಿ ಬಂದಾಗ ಅಲ್ಪಸಂಖ್ಯಾತರ ವಿಚಾರದಲ್ಲಿನ ತಾರತಮ್ಯದ ಬಗ್ಗೆ ಪ್ರಶ್ನೆ ಎದುರಾಗಿತ್ತು. ಆಗ Modi, ನಾವು ಪ್ರಜಾಪ್ರಭುತ್ವವನ್ನೇ ಉಸಿರಾಡ್ತಾ ಇರೋರು, ನಮ್ಮ ಪೂರ್ವಜರು ಅದನ್ನು ನಮ್ಮ ಸಂವಿಧಾನದಲ್ಲಿ ಪ್ರತಿಪಾದಿಸಿದ್ದಾರೆ, ಜಾತಿ, ಧರ್ಮ ಅಥವಾ ಲಿಂಗದ ಆಧಾರದಲ್ಲಿ ತಾರತಮ್ಯಗಳಿಗೆ ಅವಕಾಶನೇ ಇಲ್ಲ, ಪ್ರಜಾಪ್ರಭುತ್ವವನ್ನ ಜೀವಿಸಿ ಉಸಿರಾಡುವವರಲ್ಲಿ ತಾರತಮ್ಯದ ಪ್ರಶ್ನೆನೇ ಉದ್ಭವಿಸೋದಿಲ್ಲ ಅಂತ ಹೇಳಿದ್ರು. ಆದ್ರೆ ಅದಾದ ಬೆನ್ನಲ್ಲೇ ಅವರಿಗೆ ಈ ಪ್ರಶ್ನೆ ಕೇಳಿದಂಥ ಪತ್ರಕರ್ತೆ, the wall street journal ವರದಿಗಾರ್ತಿ ಸಬ್ರಿನಾ ಸಿದ್ದಿಕಿ ವಿರುದ್ಧ Modi ಜನರು ಸಾಮಾಜಿಕ ಜಾಲತಾಣದಲ್ಲಿ ಹರಿಹಾಯ್ದಿದ್ರು. ಈಗ ಸಂಘ ಪರಿವಾರದ ಆ ಎಲ್ಲರಂತೆಯೇ Modi ಕೂಡ ಅನ್ನೋದು ಬಯಲಾಗಿ ಹೋಗಿದೆ.
ಈ ಸಲ ಚುನಾವಣೆಯಲ್ಲಿ ಬಿಜೆಪಿಗೆ ಹಿನ್ನಡೆ ಆಗಲಿದೆ ಅನ್ನುವಂಥ ಸೂಚನೆಗಳು ಸಿಗ್ತಾ ಇದ್ದ ಹಾಗೇನೆ ಮೋದಿಜಿಯವರ ಅಸಲಿ ಮುಖ ಬಯಲಾಗ್ತಾ ಇದೆಯಾ? ರಾಜಸ್ಥಾನದ ಬನ್ಸ್ವಾರದಲ್ಲಿನ ರ್ಯಾಲಿಯಲ್ಲಿ ಅಲ್ಪಸಂಖ್ಯಾತರ ವಿರುದ್ಧ ಅತ್ಯಂತ ಹೀನಾಯವಾಗಿ ಮಾತನಾಡುವಂಥ ಮಟ್ಟಕ್ಕೆ ಈ ದೇಶದ ಪ್ರಧಾನಿ ಇಳಿದಿದ್ದಾರೆ ಅಂತ ಅಂದ್ರೆ ಇನ್ ಹೇಗೆ ಇವರು ಪ್ರಜಾಸತ್ತೆಯನ್ನ ಕಾಯುವವರು ಅಂತ ನಂಬೋದಿಕ್ ಸಾಧ್ಯ? ಈ ದೇಶದ ಸಂಪತ್ತಿನ ಮೊದಲ ಅಧಿಕಾರ ಇರೋದು ಮುಸ್ಲಿಮರಿಗೆ ಅಂತ ಈ ಮೊದಲಿನ ಮನಮೋಹನ್ ಸಿಂಗ್ ಸರ್ಕಾರ ಹೇಳಿತ್ತು. ನೀವು ಕಷ್ಟಪಟ್ಟು ದುಡಿದು ಗಳಿಸಿದ ಸಂಪತ್ತು ಹಣವನ್ನ ಅವ್ರಿಗೆ ನೀಡ್ತೀರಾ, ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ ಅಂತ ಪ್ರಚೋದಿಸೋದು ಒಬ್ಬ ಪ್ರಧಾನಿಗೆ ಶೋಭಿಸುವಂತ ಮಾತ.
कि वो माताओं बहनों का सोने का हिसाब करेंगे, उसकी जड़ती करेंगे, जानकारी लेंगे और फिर उस संपत्ति को बांट देंगे और उनको बांटेंगे जिनको मनमोहन सिंह जी की सरकार ने कहा था कि संपत्ति पर पहला अधिकार मुसलमानों का है। इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे।
ಕಾಂಗ್ರೆಸ್ನ ಪ್ರಣಾಳಿಕೆ ಇದನ್ನೇ ಹೇಳ್ತಾ ಇದೆ. ದೇಶದ ಜನರ ವೈಯಕ್ತಿಕ ಆಸ್ತಿಗಳನ್ನ ಕಸಿದು ಅದನ್ನ ಕಾಂಗ್ರೆಸ್ ಜಾಸ್ತಿ ಮಕ್ಕಳಿರೋರಿಗೆ ನೀಡಲಿದೆ. ಇದು ನಗರ ನಕ್ಸಲರ ಯೋಚನೆಯಾಗಿದೆ. ನಮ್ಮ ಹೆಣ್ಣು ಮಕ್ಕಳ ಮಂಗಳಸೂತ್ರ ಕೂಡ ಉಳಿಯೋದಿಲ್ಲ. ಅಲ್ಲಿಯವರೆಗೂ ಬೇಕಾದ್ರೆ ಕಾಂಗ್ರೆಸ್ ಹೋಗಬಹುದು ಅನ್ನೋದು ಒಬ್ಬ ಪ್ರಧಾನಿ ಆಡಿದ ಮಾತಾಗಿದೆ ಅನ್ನೋದೇ ಈಗ ದೊಡ್ಡ ಚರ್ಚೆಯ ವಿಚಾರ. ಈ ಮಾತುಗಳ ಮೂಲಕ Modi ಚುನಾವಣಾ ಮಾದರಿ ನೀತಿ ಸಂಹಿತೆ ಉಲ್ಲಂಘಿಸಿದ್ರು ಅನ್ನೋದನ್ನ ಬಿಡಿ, ಅದನ್ನ Modi ಮತ್ತು ಬಿಜೆಪಿಯವರು ನಿತ್ಯನೂ ಮಾಡ್ತಾನೆ ಬಂದಿದ್ದಾರೆ. ಯಾಕಂದ್ರೆ ಅವರದೇ ಅಂಕೆಯಲ್ಲಿರುವಂತೆ ವರ್ತಿಸ್ತಾ ಇರುವಂತಹ ಈ ಚುನಾವಣಾ ಆಯೋಗ ವಿಪಕ್ಷಗಳ ಕಡೆ ಮಾತ್ರ ಬುಸುಗುಟ್ಟುತ್ತೆ ಹೊರತು ಬಿಜೆಪಿಯವರ ಎದುರಲ್ಲಿ ಅದು ಎಕ್ಕಶ್ಚಿತ್ ಹಲ್ಲಿಲ್ಲದ ಹಾವಾಗ್ಬಿಟ್ಟಿದೆ. ಚುನಾವಣಾ ರ್ಯಾಲಿಯಲ್ಲಿ ದೇಶದ ಪ್ರಧಾನಿಯಾಗಿರುವಂತಹ Modi ಅವರು ಒಂದು ವಿಪಕ್ಷದ ವಿರುದ್ಧ ಮಾತಾಡಿದ್ರೆ ಅದು ಸಮಸ್ಯೆ ಅಲ್ಲ. ಆದ್ರೆ ದೇಶದ ಒಂದು ಸಮುದಾಯದ ಬಗ್ಗೆ ಇಷ್ಟು ನೇರ ನೇರ ದ್ವೇಷ ಭಾಷಣ ಮಾಡುವಂಥ ಕೀಳ್ಮಟ್ಟಕ್ಕೆ ಇಳಿದ್ಬಿಟ್ರೆ ಅನ್ನೋದು ಅತಿ ಗಂಭೀರವಾಗಿ ಯೋಚನೆ ಮಾಡಬೇಕಾದಂಥ ಸಂಗತಿಯಾಗಿದೆ. ಹಿಂದುತ್ವ, ಬಹುಸಂಖ್ಯಾತ ರಾಜಕಾರಣವನ್ನೇ Modi ಮತ್ತು ಬಿಜೆಪಿ ಅವರು ಎಲ್ಲರೂ ಮಾಡ್ತಾ ಇರೋದು ಹೌದನ್ನೋದಾದ್ರೆ, ಅಲ್ಪಸಂಖ್ಯಾತರ ಬಗ್ಗೆ Modi ಅತ್ಯಂತ ಕೀಳು ಮನಸ್ಥಿತಿಯಿಂದ ತೀರಾ ಅವ್ರದೇ ಕೆಲವು ಸಂಸದರು ಮತ್ತು ಮಂತ್ರಿಗಳ ದ್ವೇಷ ಭಾಷಣದ ರೀತಿಯಲ್ಲಿ ಮಾತನಾಡಿದ್ರು ಅನ್ನೋದು ಅತ್ಯಂತ ಶೋಚನೀಯ. karnataka ಸಿಎಂ ಸಿದ್ದರಾಮಯ್ಯನವರು ಈ ದೇಶದ ಸಂಪತ್ತಿನಲ್ಲಿ ಮುಸ್ಲಿಮರಿಗೂ ಅಷ್ಟೇ ಹಕ್ಕಿದೆ, ಪಾಲಿದೆ ಅಂತ ಹೇಳಿದಾಗ ಹೇಗ್ ಬಿಜೆಪಿ ಮತ್ತು ಸಂಘ ಪರಿವಾರದ ಮಂದಿ ಉರಿದುಕೊಂಡು ಬಿದ್ದಿದ್ರು. ಈಗ ಅದೇ ರೀತಿಯಲ್ಲಿ Modi ತಮ್ಮ ಬಂಡವಾಳವನ್ನ ಬಯಲು ಮಾಡ್ಕೊಂಡಿದ್ದಾರೆ. ದೇಶದ ಪ್ರಧಾನಿಯಾಗಿ ಆಡಬಾರ್ದಂಥ ಮಾತುಗಳನ್ನು ಆಡಿದ್ದಾರೆ. ಮೊನ್ನೆಯಷ್ಟೇ ಚುನಾವಣಾ ರ್ಯಾಲಿಯಲ್ಲಿ ಆಹಾರ ಪದ್ಧತಿಯ ಬಗ್ಗೆ ಮಾತಾಡಿದಂಥ ಈ ಪ್ರಧಾನಿ ಆಗಲೇ ಒಂದು ಬಗೆಯಲ್ಲಿ ತಮ್ಮ ಕೊಳಕು ಮನಸ್ಥಿತಿಯನ್ನು ತೋರಿಸ್ಕೊಂಡಾಗಿತ್ತು. ದೇಶದ ಇತಿಹಾಸದಲ್ಲೇ ಯಾವುದಾದ್ರೂ ಪ್ರಧಾನಿ ಚುನಾವಣಾ ಪ್ರಚಾರದ ಭಾಷಣದಲ್ಲಿ ಆಹಾರ ಪದ್ಧತಿಯ ಬಗ್ಗೆ ಮಾತಾಡಿದಾರ? ಅದು ಚುನಾವಣಾ ಪ್ರಚಾರದ ವಿಷಯನ? ಆದ್ರೆ Modi ಅವರು ಅಲ್ಲೂ ವಿಭಜನೆಯದ್ದೇ ಮಾತಾಡಿದ್ರು. ಈಗ ದೇಶದ ಸಂಪತ್ತಿನಲ್ಲಿ ಇತರೆಲ್ಲ ಸಮುದಾಯಗಳ ಹಾಗೆ ಮುಸ್ಲಿಮರದು ಪಾಲಿದೆ ಅನ್ನುವಂಥ ವಿಚಾರಕ್ಕೆ ನೇರವಾಗಿಯೇ ಪ್ರಧಾನಿ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಆ ಸಮುದಾಯದ ವಿರುದ್ಧ ಇತರ ಸಮುದಾಯಗಳ ಜನರನ್ನ ಎತ್ತಿ ಕಟ್ಟುವಂಥ ಮಾತನ್ನ ಪ್ರಧಾನಿಯಾಗಿರುವ ವ್ಯಕ್ತಿ ಚುನಾವಣಾ ರ್ಯಾಲಿಯಲ್ಲಿ ಹೇಳಿದ್ದಾರೆ.
ಮೋದಿಗೆ ಧರ್ಮದ ಹೆಸರಲ್ಲಿ ಅಲ್ಪಸಂಖ್ಯಾತರ ವಿರುದ್ಧ ದ್ವೇಷ ಕಾರುವ ಮೂಲಕವೇ ಓಟ್ ಕೇಳದೆ ಬೇರೆ ದಾರಿ ಗೊತ್ತಿಲ್ಲ ಅನ್ನೋದು ಅವ್ರ ಈ ನಡವಳಿಕೆಯಿಂದ ಮತ್ತೊಮ್ಮೆ ಬಯಲಾದಾಗಿದೆ. 10 ವರ್ಷಗಳ ಅಧಿಕಾರ ನಡೆಸಿದಂತಹ ಪ್ರಧಾನಿ ತನ್ನ ಸಾಧನೆಗಳನ್ನ, ಜನರಿಗೆ ಕೊಟ್ಟಿರುವಂತಹ ಕೊಡುಗೆಗಳನ್ನ ಪಟ್ಟಿ ಮಾಡಿ ಓಟ್ ಕೇಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ? ನಾನು ನಿಮಗೆ ಇಷ್ಟು ಕೋಟಿ ಉದ್ಯೋಗ ಕೊಟ್ಟಿದ್ದೀನಿ, ಇಷ್ಟು ಕೋಟಿ ಮನೆಗಳನ್ನ ಕೊಟ್ಟಿದ್ದೀನಿ, ಇಷ್ಟು ಕೋಟಿ ರೈತರ ಆದಾಯವನ್ನ ದುಪ್ಪಟ್ಟು ಮಾಡಿದ್ದೀನಿ, ಇಷ್ಟು ಅಗತ್ಯ ವಸ್ತುಗಳ ಬೆಲೆಯನ್ನ ಇಳಿಸಿದ್ದೀನಿ ಅಂತ ಪಟ್ಟಿ ಮಾಡ್ತಾ ಜನರ ಬಳಿ ಹೋಗೋದು ಮೋದಿಯವರಿಗೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ? ಕಾಂಗ್ರೆಸ್ ಪ್ರಣಾಳಿಕೆಯನ್ನ ಟೀಕೆ ಮಾಡ್ತಾ Modi ಇಡೀ ವಿಚಾರವನ್ನ ಮುಸ್ಲಿಮರ ವಿರುದ್ಧದ ದ್ವೇಷ ಕಾರೋದ್ರತ್ತ ತಿರುಗಿಸ್ತಿದ್ದಾರೆ. ಮತ್ತೊಮ್ಮೆ ಧರ್ಮದ ಹೆಸರಿನಲ್ಲಿ ಮತ ಕೇಳ್ತಾ ಮುಸ್ಲಿಮರ ವಿರುದ್ಧ ಅವಹೇಳನ, ಅಪಪ್ರಚಾರ ಮಾಡಿದ್ದಾರೆ. ಇಲ್ಲಿ ಚುನಾವಣಾ ನೀತಿ ಸಂಹಿತೆ ಅನ್ನೋದೇ ಅವ್ರಿಗೆ ಲೆಕ್ಕಕ್ಕೆ ಇಲ್ಲ ಅನ್ನೋದು ಮತ್ತೆ ಮತ್ತೆ ಸ್ಪಷ್ಟ ಆಗ್ತಾನೆ ಇದೆ. ಧರ್ಮದ ಹೆಸರಲ್ಲಿ, ನಂಬಿಕೆಯ ಹೆಸರಲ್ಲಿ ಮತ ಯಾಚಿಸಿದ್ರೆ, ಜನರನ್ನ ವಿಭಜಿಸುವ ಮಾತಾಡಿದ್ರೆ ಅದು ನೀತಿ ಸಂಹಿತೆಯ ಉಲ್ಲಂಘನೆ. ಅಂಥವ್ರು ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ಅನರ್ಹರಾಗ್ತಾರೆ ಅನ್ನೋದಾದ್ರೆ Modi ಅವ್ರ ವಿರುದ್ಧ ಈ ಬಾರಿ ಅದೆಷ್ಟು ಸರ್ತಿ ಕ್ರಮ ಆಗ್ಬೇಕಾಗಿತ್ತು? ಆಗಿದೆಯಾ? ಒಮ್ಮೆ ಆದ್ರೂ ಆಗಿದೆಯಾ? ಇಲ್ಲ, ಅದಾಗೋದು ಇಲ್ಲ ಬಿಡಿ. 10 ವರ್ಷಗಳಿಂದ ಅಧಿಕಾರದಲ್ಲಿರುವಂತಹ ಪ್ರಧಾನಿ ಕಡೆಗೂ ಈ ಮುತಾಲಿಕ್ ಯತ್ನಾಳ್ ತರವೇ ಮಾತಾಡಿ ಅವರು ನಾವು ಒಂದೇ, ನಮ್ಮ ಮಾತನ್ನೇ ಅವ್ರು ಈವರೆಗೆ ಹೇಳ್ತಾ ಇದ್ರು ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. ಮೋದಿಯ ಈ ಹತಾಶೆ ಬಿಜೆಪಿ ಸೋಲಿನ ಭೀತಿಯಿಂದ ಕಂಗೆಟ್ಟಿದೆ ಅನ್ನೋದನ್ನೇ ಸೂಚಿಸ್ತಾ ಇದೆ. ಅಮೆರಿಕಕ್ಕೆ ಹೋದ್ರೆ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಇರುವಾಗ ಸಂವಿಧಾನದ ಬಗ್ಗೆ ಗೌರವ ಇದೆ ಅಂತ ಹೇಳುವ, ಪ್ರಜಾಸತ್ತೆಯ ಬಗ್ಗೆ ಮಾತನಾಡುವ, ದೇಶದಲ್ಲಿ ಅಲ್ಪಸಂಖ್ಯಾತರ ವಿರುದ್ಧ ತಾರತಮ್ಯ ಇಲ್ಲವೇ ಇಲ್ಲ ಅಂತ ಹೇಳುವ Modi ಈಗ ಹೇಳಿದ್ದೇನು ಹಾಗಾದ್ರೆ? ದೇಶದ ಸಂವಿಧಾನದ ಬಗ್ಗೆ ಗೌರವ ಇರುವಂತಹ ಯಾರೇ ಆದ್ರೂ ಈ ರೀತಿ ಹೇಳೋಕ್ ಸಾಧ್ಯನಾ? ಪ್ರಜಾಸತ್ತೆಯ ಬಗ್ಗೆ ನಂಬಿಕೆ ಉಳ್ಳಂಥ ವ್ಯಕ್ತಿ ಈ ರೀತಿ ಮಾತನಾಡೋದಿಕ್ಕಾಗ್ತಾ ಇತ್ತ? ಈ ದೇಶದ ಅಲ್ಪಸಂಖ್ಯಾತರನ್ನ ತಾರತಮ್ಯ ಭಾವನೆಯಿಂದ ನೋಡಿದಂಥ ವ್ಯಕ್ತಿನೇ ಆಗಿದ್ದಲ್ಲಿ Modi ಈ ರೀತಿ ಮಾತಾಡ್ತಾ ಇದ್ರ? ದೇಶದಲ್ಲಿ ಅಲ್ಪಸಂಖ್ಯಾತರ ವಿರುದ್ಧ ತಾರತಮ್ಯನೇ ಇಲ್ಲ, ತಾರತಮ್ಯ ಇದೆ ಅನ್ನೋದು ಸ್ವತಃ ಅಲ್ಪಸಂಖ್ಯಾತರೇ ಒಪ್ಪೋದಿಲ್ಲ ಅಂತೆಲ್ಲ ಹೇಳುವಂಥ Modi ನಿಜವಾಗಿಯೂ ಅಲ್ಪಸಂಖ್ಯಾತರ ವಿರುದ್ಧ ಸ್ವತಃ ಇಂಥ ಭಾವನೆಯನ್ನು ಹೊಂದಿದ್ದಾರೆ ಅನ್ನೋದು ಅವರ ಈ ಒಂದು ಹತಾಶ ಭಾಷಣದಲ್ಲಿ ಬಯಲಾಗಿ ಹೋಗಿದೆ. ಅದೆಷ್ಟು ಸಂದರ್ಶನಗಳಲ್ಲಿ ಅಥವಾ ಸಂದರ್ಶನಗಳ ಹೆಸರಿನ ತಮ್ಮ ಹೇಳಿಕೆಗಳಲ್ಲಿ ಅವರಿಲ್ಲಿ ಅಲ್ಪಸಂಖ್ಯಾತರ ವಿರುದ್ಧ ತಾರತಮ್ಯ ಇಲ್ಲ ಅನ್ನುವಂಥ ಇದೇ ಮಾತನ್ನ ಮತ್ತೆ ಮತ್ತೆ ಹೇಳಿದ್ದಿತ್ತು. ಆದ್ರೆ ಈಗ ಅವರು ನಿಜವಾಗಿಯೂ ಏನ್ ಹೇಳೋದಕ್ಕೆ ಬಯಸಿದ್ರು ಅದನ್ನೇ ಹೇಳ್ಬಿಟ್ಟಿದ್ದಾರೆ. ಕಡೇ ಪಕ್ಷ ತೋರಿಕೆಗಾದ್ರೂ ಅಂಥ ಮಾತುಗಳು ತಮ್ಮಿಂದ ಬರೋದನ್ನ ತಡೆಯಲಾಗದಷ್ಟು ಅವರು ಹತಾಶರಾಗಿರೋ ಹಾಗಿದೆ. ಮತ್ತಿದು ಸೋಲಿನ ಭೀತಿಯಲ್ಲಿನ ಹತಾಶೆಯಲ್ಲಿ ಬಂದಂಥ ಮಾತಾಗಿರೋದ್ರ ಜೊತೆಗೆ Modi ಮತ್ತವ್ರ ಜನರ ಅಸಲಿಯತ್ತು ಅನ್ನೋದು ಕೂಡ ಅಷ್ಟೇ ನಿಜ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.